ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ತುಂಬ ಜನ ಹಾಲು ಫಲ ಇರುವ ಹಸುಗಳನ್ನ ತಗೊಂಡು ಬನ್ನಿ ಬ್ರದರ್, ಕಡಿಮೆ ಬಜೆಟಲ್ಲಿ ನಮಗೆ ಬೇಕು ಅಂತ ತುಂಬ ಜನ ಕಮೆಂಟ್ಸ್ಗಳನ್ನ ಮಾಡ್ತಿದ್ರು. ಅದಕ್ಕೋಸ್ಕರ ಇವತ್ತು ಹಾಲು ಫಲ ಇರುವ ಹಸುನ ತುಂಬ ಕಡಿಮೆ ಬಜೆಟ್ಗೆ ಮಾರಾಟಕ್ಕೋಸ್ಕರ ತಗೊಂಡು ಬಂದಿದ್ದೀನಿ. ಒಳ್ಳೆ ಹಸು, ಒಳ್ಳೆ ಹೈಟು ಲೆಂತು ಹೊಂದಿರೋ ಹಸು. ಬನ್ನಿ, ಈ ವಿಡಿಯೋ ಮುಖಾಂತರ ನಿಮಗೆ ಎಷ್ಟು ಲೀಟ್ರ್ ಹಾಲು ಬೀಳ್ತೈತೆ, ಎಷ್ಟು ತಿಂಗಳು ಫಲ, ಏನು ರೈಟು ಎಲ್ಲಾನು ಕೂಡ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಹಸು ಇವತ್ತು ಮಾರಾಟಕ್ಕೋಸ್ಕರ ಇರೋದು. ಹಾಲಿನ ನರನು ಕೂಡ ನೀವು ಚೆಕ್ ಮಾಡ್ಕೋಬೋದು, ಯಾವ ಥರ ಹಾಲಿನ ನರ ಎದ್ದಿ ಕಾಣಿಸ್ತದವೆ ಅಂತ. ಮತ್ತೆ ನಾಲ್ಕು ತೊಟ್ಟ ಮೇಲೂ ಕೂಡ ಒಳ್ಳೆ ಬ್ಲ್ಯಾಕ್ ಪ್ಯಾಚಸ್ಗಳನ್ನ ಹೊಂದೈತೆ. ಒಳ್ಳೆ ಬಟ್ಲ್ ಕೆಚಲ್ನ ಮಂಡಿಕ್ಕಿಂತ ಮೇಲ್ಗಡೆನೆ ಟೈಟ್ ಫಿಟ್ಟಿಂಗ್ ಆಗೈತೆ. ಮತ್ತೆ ರೈಟ್ ಸೈಡ್ದು ಹಾಲಿನ ನರನು ಕೂಡ ನೀವು ಚೆಕ್ ಮಾಡ್ಕೋಬೋದು, ಒಳ್ಳೆ ಹಾವಿನ ರೀತಿಯಲ್ಲಿ ಉದ್ದಕ್ಕೆ ಸೈಜಕ್ಕೆ ಐತೆ. ಮತ್ತೆ ಒಳ್ಳೆ ಹೈಟು ಲೆಂತ್ನು ಕೂಡ ಹೊಂದೈತೆ. 7 ಅಡಿಯಷ್ಟು ಲೆಂತ್ನ ಹೊಂದೈತೆ, 4.5 ಅಡಿಯಷ್ಟು ಹೈಟ್ನ ಹೊಂದೈತೆ. ಹಣೆ ಮೇಲೆ ಒಳ್ಳೆ ಸ್ಟಾರ್ನು ಕೂಡ ಹೊಂದೈತೆ. ಇವತ್ತು ಯಾರೆಲ್ಲ ಗಬ್ಬದ ಹಸುಗಳನ್ನ ತಕೊಂಡು ಮೋಸ ಹೋಗಿದ್ರ, ದಯವಿಟ್ಟು ಎಲ್ಲರೂ ಕೂಡ ಕಮೆಂಟ್ಸ್ ಮಾಡಿ. ಕರು ಹಾಕಿರೋ ಹಸುಗಳನ್ನ ತಗೊಂಡ್ರೆ ಲಾಭನ, ಇಲ್ಲ ಗಬ್ಬದ ಹಸುಗಳನ್ನ ತಗೊಂಡ್ರೆ ಲಾಭನ, ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.
ನೋಡಿ ಫ್ರೆಂಡ್ಸ್,
ಹಾಲು ಕರೆಯೋದಂತೂ ಸ್ಟಾರ್ಟ್ ಮಾಡಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಕಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಎಷ್ಟು ಲೀಟ್ರ್ ಹಾಲು ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತಾ ಇಲ್ಲ, ಮತ್ತೆ ಸಾಧು ಗುಣ ಯಾವ ಥರ ಐತೆ, ಹೈಟ್ ಎಷ್ಟೈತೆ, ಲೆಂತ್ ಎಷ್ಟೈತೆ, ಮತ್ತು ಎಷ್ಟು ತಿಂಗಳ ಫಲ, ಏನು ಬೆಲೆ ಎಲ್ಲಾನು ಕೂಡ ನಿಮಗೆ ಆದಷ್ಟು ಪ್ರೂಫ್ ಸಮೇತನೇ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಕರು ಹಾಕಿರೋ ಹಸುಗಳನ್ನ ತಗೊಳ್ಳೋದ್ರಿಂದ ಏನಪ್ಪ ಲಾಭ ಅಂದರೆ, ಎಷ್ಟು ಲೀಟ್ರ್ ಹಾಲು ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತಾ ಇಲ್ಲ, ಮತ್ತು ಸಾಧು ಗುಣ ಯಾವ ಥರ ಐತೆ ಎಲ್ಲಾನು ಕೂಡ ನೀವು ಕಣ್ಮುಂದೆ ನೋಡಿ 4 ಸತಿ ಹಾಲು ಕರ್ದು ಹಸುನ ತಗೋಬೋದು. ಬಟ್ ಗಬ್ಬದ ಹಸುಗಳನ್ನ ನಾವು ಜಸ್ಟು ಕೆಚ್ಚಲನ್ನ ನೋಡ್ಬಿಟ್ಟು ಒಂದು ಅಂದಾಜಿಂದ ನಾವು ಹೇಳ್ಬೋದು, 10 ಲೀಟ್ರ್ ಬರುತ್ತೆ, 11 ಲೀಟ್ರ್ ಹಾಲು ಬರುತ್ತೆ ಅಂತ ಒಂದು ಅಂದಾಜಿಂದ ನಾವು ಹೇಳ್ಬೋದು. ಯಾವ ತೊಟ್ಟಲ್ಲಿ ಹಾಲು ಬರುತ್ತೆ, ಯಾವ ತೊಟ್ಟಲ್ಲಿ ಹಾಲು ಬರಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಮತ್ತು ಕೆಲವೊಂದು ಹಸುಗಳು ಗಬ್ಬ ಇರೋ ಟೈಮಲ್ಲಿ ಕಾಲು ಒದ್ದೆಯೋದಾಗಲಿ ಎತ್ತೋದಾಗಲಿ ಯಾವುದೇ ಹಿಂಸೆ ಕೊಡಲ್ಲ. ಕರು ಹಾಕಾದ್ಮೇಲೆ ಕೆಲವೊಂದು ಹಸುಗಳು ಕಾಲು ಎತ್ತೋದು, ಒದೆಯೋದು, ತೀಯೋದು ಆ ಥರ ಹಿಂಸೆನೂ ಕೂಡ ಕೊಡ್ತವೆ. ಅದರಿಂದ ಕರು ಹಾಕಿರೋ ಹಸುಗಳನ್ನ ನೀವು ತಗೊಳ್ಳೋದ್ರಿಂದ ತುಂಬಾ ಲಾಭ ಐತೆ. ಅಂದರೆ 90% ತಲೆನೋವು ಕಮ್ಮಿ ಆಗಿರುತ್ತೆ. ಯಾಕಂದರೆ ಈಗ ಗಬ್ಬದ ಹಸುಗಳನ್ನ ನಾವು ತಗೊಳ್ಳೋದ್ರಿಂದ ಯಾವ ಕರು ಹಾಕತ್ತೋ, ಮತ್ತು ಕರು ಹಾಕಾದ್ಮೇಲೆ ಎಷ್ಟು ಲೀಟ್ರ್ ಹಾಲು ಬರುತ್ತೋ, ತೊಟ್ಟು ಹಾಲು ಬರುತ್ತೋ ಬರಲ್ವೋ ಅಂತ ತುಂಬ ಜನ ಯೋಚನೆ ಮಾಡ್ತಿರ್ತೀರ. ಕರು ಹಾಕಿದ್ಮೇಲೆ ನಿಮಗೆ ಆ ಟೆನ್ಷನ್ನೇ ಕ್ಲಿಯರ್ ಆಗಿರುತ್ತೆ, ತಲೆನೋವೇ ಇರಲ್ಲ. ಅಂದರೆ ಕಣ್ಮುಂದೆ 4 ಸತಿ ಹಾಲೆಲ್ಲ ಕರ್ದು ನೀವು ನೋಡ್ಬೋದು, ಎಷ್ಟು ಲೀಟ್ರ್ ಹಾಲು ಕೊಡ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಬರ್ತಾ ಇಲ್ಲ, ಮತ್ತು ಫೀಡು ಎಷ್ಟು kg ಕೊಡ್ತಾಯಿದ್ರೆ, ಮೇವು ಏನು ಕೊಡ್ತಾಯಿದ್ರೆ ಎಲ್ಲನೂ ಕೂಡ ನೀವು ಕಣ್ಮುಂದೆ ಪ್ರೂಫ್ ಸಮೇತ ನೀವೇ ಕೈಯಾರೆ ಹಾಲೆಲ್ಲ ಕರ್ದು ನೀವು ಹಸುನ ತಗೋಬೋದು. ಬನ್ನಿ, ಬೇಕಾದರೆ 2 ದಿನ ಇದ್ದು ನನ್ನ ಫಾರ್ಮಲ್ಲೇ 4 ಸತಿ ಹಾಲೆಲ್ಲ ಕರ್ದು 4 ಸತಿ ಚೆಕ್ ಮಾಡಿ, ಎಲ್ಲ ತೊಟ್ಟಲ್ಲೂ ಕೂಡ ಹಾಲು ಕರ್ದು ನೀವು ಚೆಕ್ ಮಾಡಿ ಎಲ್ಲನೂ ಕೂಡ ವ್ಯವಸ್ಥೆ ಇರುತ್ತೆ. ಆರಾಮಾಗಿ ಹಸುನ ನೀವು ಗ್ಯಾರಂಟಿ ಮೇಲೆ ತಗೊಂಡು ಹೋಗ್ಬೋದು, ಯಾವುದೇ ತೊಂದರೆ ಇಲ್ಲ. ಊಟದ ವ್ಯವಸ್ಥೆ ಇರುತ್ತೆ, ರೂಮಿನ ವ್ಯವಸ್ಥೆ ಇರುತ್ತೆ, ಏನು ಚಾರ್ಜಸ್ ಇರಲ್ಲ. ಆರಾಮಾಗಿ ಬನ್ನಿ, 4 ಸತಿ ಹಾಲೆಲ್ಲ ಕರ್ದು ಹಸುನ ನೀವು ಆರಾಮಾಗಿ ತಗೊಂಡೋಗಿ. ಡಾಕ್ಟರ್ ಸರ್ಟಿಫಿಕೇಟ್ನು ಕೂಡ ಮಾಡಿಸ್ಕೊಡ್ತೀನಿ. ಆರಾಮಾಗಿ ನೀವು ಆಟೋದಲ್ಲಿ ಹಾಕೊಂಡು ಹೋಗ್ಬೋದು. ಆಟೋದು ವ್ಯವಸ್ಥೆ ಇರುತ್ತೆ, ಮ್ಯಾಟ್ಸ್ದು ವ್ಯವಸ್ಥೆ ಇರುತ್ತೆ, ಆರಾಮಾಗಿ ನೀವು ತಗೊಂಡು ಹೋಗ್ಬೋದು. ಈಗ ನೀವೇ ವೀಡಿಯೋಸ್ಗಳನ್ನ ನಂದು ನೋಡಿರ್ಬೋದು, ಎಷ್ಟು ಜನ ಹಸುಗಳನ್ನ ತಗೊಂಡಿದ್ದಾರೆ. ಆದಷ್ಟು ಇಲ್ಲಿ ಮುಂದ್ಗಡೆ ಬಂದಿರೋರು ರಿವ್ಯೂನು ಕೂಡ ಮಾಡಿದ್ದಾರೆ. 4 ಸತಿ ಹಾಲೆಲ್ಲ ಕರ್ದಿ ಹಸುಗಳನ್ನ ತಗೊಂಡೋಗಿರೋರು ಎಲ್ಲನೂ ಕೂಡ ರಿವ್ಯೂ ಮಾಡಿದ್ದಾರೆ. ಗದಗು, ಉಡುಪಿ, ಶಿವಮೊಗ್ಗ ಎಲ್ಲ ಕಡೆಯಿಂದ ಬಂದು ದೂರ ದೂರದಿಂದ 500-600 ಕಿಲೋಮೀಟ್ರಿಂದ ಬಂದು ನನ್ನ ಹತ್ರ ಹಸುಗಳನ್ನ ತಗೊಂಡು ಹೋಯ್ತಾ ಇದ್ದಾರೆ. ಅವ್ರದ್ದು ನಂಬರ್ ಬೇಕಾದರೂ ನಾನು ಕೊಡ್ತೀನಿ, ಅವ್ರಿಗೆ ನೀವು ಫೋನ್ ಮಾಡಿ ಕೇಳ್ಕೊಬೋದು. ತಗೊಂಡಿರೋ ಹಸುಗಳು ಸಕ್ಸಸ್ ಆಗಿದ್ದಾವ, ಫೇಲ್ ಆಗಿದ್ದಾವ ಎಲ್ಲನೂ ಕೂಡ ನಿಮಗೆ ಅವರೇ ತಿಳಿಸ್ಕೊಡ್ತಾರೆ. ಯಾವುದೇ ದ್ರೋಹ ಮೋಸ ಏನೂ ಇಲ್ಲ. ಬನ್ನಿ, ತಾವೇ 4 ಸತಿ ಹಾಲೆಲ್ಲ ಕರ್ದು ಎಷ್ಟು ಲೀಟ್ರ್ ಹಾಲು ಬರ್ತೈತೆ, ಮತ್ತು ಯಾವ ತೊಟ್ಟಲ್ಲಿ ಹಾಲು ಕಮ್ಮಿ ಬರ್ತೈತೆ, ಯಾವ ತೊಟ್ಟಲ್ಲಿ ಹಾಲು ಜಾಸ್ತಿ ಬರ್ತೈತೆ, ಒದಿತೈತ ತೀವ್ತೈತ, ಮೇವೇನು ಕೊಡ್ತಾ ಇದ್ದೀನಿ ಎಲ್ಲನೂ ಕೂಡ ತಾವುಗಳೇ ಕಣ್ಮುಂದೆ ಪ್ರೂಫ್ ಸಮೇತ ನೋಡಿ ಹಸುಗಳನ್ನ ತಗೊಂಡೋಗ್ಬೋದು. ಆದಷ್ಟು ತುಂಬ ಜನ ನನಗೆ ಫೋನ್ ಮಾಡ್ತಾ ಇರ್ತಾರೆ, ಅಣ್ಣ 10 ಲೀಟ್ರ್ ಹಾಲು ಕೊಡ್ತೈತೆ ಅಂತ ಹಸು ನನ್ಗೆ ಕೊಟ್ಟರು ಬಂದು 4 ಲೀಟ್ರು 3 ಲೀಟ್ರ್ ಫೋನ್ ಮಾಡಿ ಹೇಳ್ತಾ ಇರ್ತಾರೆ.
ಮನೆಗೆ ಬಂದು 4 ಲೀಟ್ರು, 3 ಲೀಟ್ರು, 5 ಲೀಟ್ರ್ ಅಷ್ಟು ಹಾಲು ಕೊಡ್ತೈತೆ ಅಣ್ಣ ಅಂತ ತುಂಬ ಜನ ನನಗೆ ಹಾಲು ಕೊಡ್ತೈತೆ ಅಣ್ಣ, 15 ಲೀಟ್ರ್ ಹಾಲು ಕೊಡುತ್ತೆ ಅಂತ ಕೊಟ್ಟರು ಅಣ್ಣ, 1.5 ಲಕ್ಷ ಇಸ್ಕೊಂಡ್ರು ಅಣ್ಣ.
ಅದಕ್ಕೋಸ್ಕರ ಯಾವ ರೈತರಿಗೂ ಕೂಡ ಮೋಸ ಹೋಗ ಆ ಉದ್ದೇಶದಿಂದನೇ ನಾನು ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತಾ ಇರೋದು. ಇಲ್ಲ ಅಂದರೆ ಗಬ್ಬದ ಹಸುಗಳನ್ನೇ ನಾನು ಮಾರಾಟ ಮಾಡ್ಬೋದಿತ್ತು. ಬಟ್ ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಐತೆ, ನಾನು ತಗೊಂಡು ಬರೋ ಹಸುಗಳು ಫೇಲ್ ಆಗಲ್ಲ ಅಂತ. ಅದಕ್ಕೋಸ್ಕರ ಇಷ್ಟೇ ದಿನ ವೇಟ್ ಮಾಡಿದ್ದೀನಿ. ಏನು ಒಂದೆರಡು ಮೂರು ದಿನದಲ್ಲಿ ಏನಾಗುತ್ತೆ, ಕರು ಹಾಕಿದ್ಮೇಲೆ ಆರಾಮಾಗಿ ಬನ್ನಿ, ಆರಾಮಾಗಿ ಹಾಲೆಲ್ಲ ಕರ್ದು ನೀವೇ ನೋಡಿ ಹಸುಗಳನ್ನ ತಗೊಂಡೋಗ್ಬೋದು. ನಿಮಗೂ ತೊಂದರೆ ಇಲ್ಲ, ನನಗೂ ತೊಂದರೆ ಇಲ್ಲ.
ಅದಕ್ಕೋಸ್ಕರ ಈ
ಈ ಥರ ವ್ಯವಸ್ಥೆನ ನಾನು ಮಾಡಿರೋದು. ನಿಮಗೆ ಇಷ್ಟ ಆಗಿದ್ರೆ ಬನ್ನಿ, 4 ಸತಿ ಹಾಲೆಲ್ಲ ಕರ್ದು ನೀವೇ ತಗೊಂಡೋಗ್ಬೋದು. ಮತ್ತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಎಷ್ಟು ಗಬ್ಬದ ಹಸುಗಳನ್ನ ತಗೊಂಡು ಮೋಸ ಹೋಗಿದ್ರ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.
ಜನ
ಮತ್ತು ಈ ಹಸುದು ಮಾಹಿತಿ ಏನಪ್ಪ ಅಂದರೆ, ಹಸು ಬಂದು 4.5 ಅಡಿಯಷ್ಟು ಹೈಟ್ನ ಹೊಂದೈತೆ, 7 ಅಡಿಯಷ್ಟು ಲೆಂತ್ನು ಕೂಡ ಹೊಂದೈತೆ.
ಎಸ್.
ಮತ್ತು ಹಾಲು ಬಂದು ಒಂದು ದಿನಕ್ಕೆ 11 ಲೀಟ್ರಷ್ಟು ಹಾಲು ಪಕ್ಕ ಐತೆ. ಒಂದು ಟೈಮ್ಗೆ 5.5 ಲೀಟ್ರಷ್ಟು ಹಾಲು ಪಕ್ಕ ಕೊಡ್ತೈತೆ. 6 ಲೀಟ್ರ್ ಐತೆ, ನಾನು ಅರ್ಧ ಲೀಟ್ರ್ ಕಮ್ಮಿನೇ ಹೇಳ್ತಾ ಇದ್ದೀನಿ. 5.5 ಲೀಟ್ರಷ್ಟು ಪಕ್ಕ ಹಾಲು ಕೊಡ್ತೈತೆ. ಒಂದು ದಿನಕ್ಕೆ 11 ಲೀಟ್ರಷ್ಟು ಹಾಲು ಕೊಟ್ಟೈತೆ. ಹಲ್ಲಲ್ಲಿ ಬಂದು 6 ಹಲ್ ಮೊಳೆ, ಎರಡನೇ ಕರು ಹಾಕಿರೋದು, ಈಗ ಗಬ್ಬ ಆಗಿರೋದು, ಮೂರನೇ ಸೋಲಿನ ಗಬ್ಬ ಆಗೈತೆ. 3 ತಿಂಗಳದ್ದು ಪಕ್ಕ ಫಲ ಆಗೈತೆ. ಬೇಕಾದ್ರೆ ಬನ್ನಿ, ಡಾಕ್ಟರ್ ಹತ್ರನೇ ಚೆಕ್ ಮಾಡಿಸಿ ನೀವು ತಗೊಂಡೋಗ್ಬೋದು. ಕೈ ಹಾಕಿಸಿ ನೀವು ಚೆಕ್ ಮಾಡಿಸ್ಕೋಬೋದು, ಯಾವುದೇ ತೊಂದರೆ ಇಲ್ಲ. 3 ತಿಂಗಳದ್ದು ಪಕ್ಕ ಫಲ ಆಗೈತೆ. ಕರು ಹಾಕಿದ್ದ ನಂತರ ಒಂದು ಟೈಮ್ಗೆ 11 ಲೀಟ್ರಷ್ಟು ಹಾಲು ಕೊಟ್ಟೈತೆ. ಎರಡನೇ ಸೋಲಲ್ಲಿ ಕರು ಹಾಕಿದ್ದ ನಂತರ 11 ಲೀಟ್ರಷ್ಟು ಹಾಲು ಕೊಟ್ಟೈತೆ. ಈಗ ಮೂರನೇ ಸೋಲಿನ ಗಬ್ಬ ಆಗಿರೋದು, ಮೂರನೇ ಸೋಲಿನ ಗಬ್ಬ ಆಗಿರೋದ್ರಿಂದ ಒಂದು ಟೈಮ್ಗೆ 5.5 ಲೀಟ್ರಷ್ಟು ಹಾಲು ಕೊಡ್ತೈತೆ. ಅಂದರೆ ಇನ್ನೂ ಜಾಸ್ತಿನೇ ಕೊಡ್ತಿತ್ತು, ಬಟ್ ಮೇವಿನ ಸಮಸ್ಯೆ ಎಲ್ಲ ಮಾಡಿಬಿಟ್ಟು ಈಗ ಪ್ರೆಸೆಂಟು 5.5 ಲೀಟ್ರಷ್ಟು ಹಾಲು ಕೊಡ್ತಾಯಿದ್ರೆ. ಏನು ದಬಾಯಿಸಿ ಫೀಡ್ ಗೀಡ್ ಏನೂ ಕೊಡ್ತಾ ಇಲ್ಲ, ರೈತರ ಕೈದಲ್ಲೇ ಐತೆ. 5.5 ಒಂದು ಟೈಮ್ಗೆ ಹಾಲು ಕೊಡ್ತೈತೆ. ಅವರು ಬೆಲೆ ಬಂದ್ಬಿಟ್ಟು 63,000 ರೂಪಾಯಿ ಹೇಳ್ತಾ ಇದ್ದಾರೆ ಫೈನಲ್ ಅಂತ. ಬೇಕಾದರೆ ಬನ್ನಿ, ಮುನ್ಮುನ್ಗಡೆನೆ ಮಾತಾಡಿಕೊಂಡು ಹಸುನ ರೈತರ ಹತ್ರನೇ ಐತೆ, ನೀವು ತಗೊಂಡು ಹೋಗ್ಬೋದು, ಯಾವುದೇ ತೊಂದರೆ ಇಲ್ಲ. ಬೇಕಾದರೆ ನಂಬರ್ನು ಕೂಡ ನಿಮಗೆ ಕೊಡ್ತೀನಿ, ಮಾತಾಡ್ಕೋಬೋದು. ಹಸು ಮಾತ್ರ ಒಳ್ಳೆ ಹೈಟು ಲೆಂತು ಹೊಂದಿರೋ ಹಸು, 3 ತಿಂಗಳದು ಪಕ್ಕಾ ಫಲ ಐತೆ. ನಾವು ಸೈಲೇಜ್ ಗಿಲೇಜ್ ಕೊಟ್ಟು ಒಂದು ಸ್ವಲ್ಪ ಹಾಲನ್ನು ಕೂಡ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಅವರು ಸೈಲೇಜ್ ಏನು ಕೊಡ್ತಾ ಇಲ್ಲ, ಜಸ್ಟು ಸೀಮೆ ಹುಲ್ಲು ಒಣ ಹುಲ್ಲು ಕೊಟ್ಟು 5.5 ಲೀಟ್ರಷ್ಟು ಒಂದು ಟೈಮ್ಗೆ ಹಾಲು ಕರೀತಾ ಇದ್ರೆ, ನಾವು ಸೈಲೇಜನ್ನು ಕೊಟ್ಟು ಕಾರ್ಗಿಲ್ ಫೀಡನ್ನು ಕೊಟ್ಟು ಒಂದು ಸ್ವಲ್ಪ ಹಾಲನ್ನು ರೈಸ್ನು ಕೂಡ ಮಾಡ್ಕೋಬೋದು. ನೋಡಿ, 5.5 ಲೀಟ್ರಷ್ಟು ಹಾಲು ಗಟ್ಟಿ ಕೊಡ್ತೈತೆ. ಒಂದು ದಿನಕ್ಕೆ 11 ಲೀಟ್ರಷ್ಟು ಪಕ್ಕ ಹಾಲು ಕೊಡ್ತೈತೆ. 63,000 ರೂಪಾಯಿ ವ್ಯಾಪಾರ ಹೇಳ್ತಾ ಇದ್ರೆ. ಮೂರನೇ ಸೋಲಿನ ಗಬ್ಬ ಆಗಿರೋದು, 3 ತಿಂಗಳದು ಪಕ್ಕ ಫಲ ಐತೆ. ನೀವೇ ಕಣ್ಮುಂದೆ ಬಂದು ಚೆಕ್ ಮಾಡಿಸಿ ಹಸುನ ತಗೊಂಡೋಗ್ಬೋದು, ಯಾವುದೇ ತೊಂದರೆ ಇಲ್ಲ. ನೋಡಿ, ಆದಷ್ಟು ಮುಂದಿನ ಸೊಲ್ಗೆ ಒಳ್ಳೆ ಹಾಲೇ ಕೊಡುತ್ತೆ. ಒಂದು ಟೈಮ್ಗೆ 12-13 ಲೀಟ್ರಷ್ಟು ಹಾಲು ಕೊಡುತ್ತೆ. ನೀವು ಒಂದು ಸ್ವಲ್ಪ ಹಾಲನ್ನು ಕೂಡ ರೈಸ್ನು ಕೂಡ ಮಾಡ್ಕೋಬೋದು. ನೋಡಿ, ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕಾಲ್ ಮಾಡಿ, ಇಲ್ಲಾಂದರೆ ಕಮೆಂಟ್ ಮಾಡಿ. ಮತ್ತು ಗಬ್ಬದ ಹಸುಗಳನ್ನ ತಗೊಂಡು ಎಷ್ಟು ಜನ ಮೋಸ ಹೋಗಿದ್ದೀರಾ ಅದನ್ನು ಕೂಡ ನನಗೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಮತ್ತು ನನ್ನ ಮಾಹಿತಿ ಏನಾದರೂ ನಿಮ್ಗೆಲ್ಲರಿಗೂ ಕೂಡ ಇಷ್ಟ ಆಗ್ತೈತೆ, ನನ್ನ ಇಂದ ನಿಮ್ಗೆಲ್ಲರಿಗೂ ಕೂಡ ಅನುಕೂಲ ಆಗ್ತೈತೆ ಅಂದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನು ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿನೂ ಕೂಡ ಮಾಡ್ಕೋತೀನಿ.